ಯೆಹೋವನೇ, ನೀನಾದರೋ ಸದಾ ಉನ್ನತ ಸ್ಥಾನದಲ್ಲಿರುತ್ತೀ. ಗುರುವಾರ 23ನೇ ಅಕ್ಟೋಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಹೆಜ್ಕೇಲನ ಪ್ರವಾದನ ಗ್ರಂಥ 37ನೇ ಅಧ್ಯಾಯದ 12ನೇ ವಚನ. ಆದ ಕಾರಣ ನೀನು ಈ ದೈವೋಕ್ತಿಯನ್ನು ಅವರಿಗೆ ನುಡಿ, ಕರ್ತನಾದ ಯೆಹೋವನು ಇಂತನ್ನುತ್ತಾನೆ, ನನ್ನ ಜನರೇ ನೋಡಿರಿ, ನಾನು ನಿಮ್ಮ ಗೋರಿಗಳನ್ನು ತೆರೆದು ಅವುಗಳೊಳಗಿಂದ ನಿಮ್ಮನ್ನು ಎಬ್ಬಿಸಿದಾಗ ನಾನೇ ಯೆಹೋವನು ಎಂದು ನಿಮಗೆ ದೃಢವಾಗುವುದು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ಅಸಾಧ್ಯವಾದಂಥದ್ದನ್ನು ದೇವರು ಮಾಡಬಲ್ಲನು. ಸತ್ತಂಥ ಸ್ಥಿತಿಯಿಂದ ದೇವರು ಜೀವ ತರಬಲ್ಲನು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಗೋರಿಗಳಿಂದ ಎಬ್ಬಿಸುವನು. ಕರ್ತನಲ್ಲಿ ಪ್ರೇರೆ, ದೇವರು ಯೆಹೆಜ್ಕೇಲನಿಗೆ ಒಣಗಿದ ಎಲುಬುಗಳನ್ನು ಇರುವಂಥ ಆ ಕಣಿವೆಗೆ ಕರಕೊಂಡು ಹೋಗಿ ಅದರಲ್ಲಿ ಜೀವ ಉಂಟು ಎಂಬುದಾಗಿ ಕೇಳಿದಾಗ ನೀನೇ ಬಲ್ಲೆ ಎಂಬುದಾಗಿ ಯೆಹೆಜ್ಕೇಲ್ ಹೇಳಿದನು. ದೇವರು ಅವನಿಗೆ ಈ ಒಣ ಎಲುಬುಗಳು ಜೀವಿಸಲಿ ಎಂಬುದಾಗಿ ಪ್ರವಾದಿಸು ಎಂಬುದಾಗಿ ಹೇಳಿದಾಗ ಅವನು ಅದರಂತೆ ಮಾಡಿದನು. ಆಗ ಅದರಲ್ಲಿ ಇನ್ನೂ ಶ್ವಾಸ ಇರಲಿಲ್ಲ. ದೇವರು ಇದರಲ್ಲಿ ಶ್ವಾಸ ಬರಲಿ ಎಂಬುದಾಗಿ ನೀನು ನುಡಿ ಎಂಬುದಾಗಿ ಹೇಳಿದನು. ಅದರಂತೆ ನುಡಿದನು. ಅದಕ್ಕೆ ಶ್ವಾಸವು ಬಂದು ಜೀವವುಳ್ಳ ಜನರಾದರು. ಇದನ್ನು ಕಂಡನು. ಅದಕ್ಕೆ ದೇವರು ತನ್ನ ಜನರಿಗೆ ಪ್ರವಾದಿಸು ಎಂಬುದಾಗಿ ಈ ವಾಕ್ಯವನ್ನು ಹೇಳಿದನು. ನಾನು ನಿಮ್ಮ ಗೋರಿಗಳಿಂದ ನಿಮ್ಮನ್ನು ತೆಗೆದು ನೀವು ಇರುವ ಹಾಗೆ ಮಾಡುವೆನು ಎಂಬುದಾಗಿ. ಅಂದರೆ ನಿಮ್ಮ ಗೋರಿಗಳನ್ನು ತೆರೆದು ಅವುಗಳೊಳಗಿಂದ ನಿಮ್ಮನ್ನು ಎಬ್ಬಿಸಿ ಇಸ್ರಾಯೇಲ್ ದೇಶಕ್ಕೆ ಸೇರಿಸುವೆನು. ಕರ್ತನಲ್ಲಿ ಪ್ರಿಯರೇ, ಅಸಾಧ್ಯವಾದಂಥ ಅಂದರೆ ಸತ್ತು ಒಣಗಿದ ಎಲುಬುಗಳು, ಜೀವವೇ ಇಲ್ಲದಂಥ ಸ್ಥಿತಿ, ಗೋರಿಗಳಲ್ಲಿ ಮುಚ್ಚಲ್ಪಟ್ಟಂಥ ಸ್ಥಿತಿ, ಅಂಥದ್ದನ್ನು ತೆರೆದು ಜೀವ ತುಂಬಿಸಿ ಆ ದೇಶದಲ್ಲಿ ಸೇರಿಸುವನು. ಇದು ದೇವರ ನುಡಿ. ಹಾಗಂದ್ರೆ ಇಸ್ರೇಲ್ ಜನಾಂಗದವರು ನಿರೀಕ್ಷೆ ಕಳಕೊಂಡಂಥ ಪರಿಸ್ಥಿತಿಯಲ್ಲಿದ್ದರು. ಅವರು ಯಾವ ರೀತಿಯಲ್ಲೂ ಕೂಡ ಜೀವವೇ ಇಲ್ಲ ಅಥವಾ ಅವರಿಗೆ ನಿರೀಕ್ಷೆಯೇ ಇಲ್ಲ, ಮುಂದೆ ದಾರಿಯೇ ಇಲ್ಲ ಎಂಬ ಪರಿಸ್ಥಿತಿಯಲ್ಲಿದ್ದರು. ಅಂಥವರಿಗೆ ದೇವರು ಕೊಡುವಂಥ ನಿರೀಕ್ಷೆ ಏನಂದರೆ ಅಸಾಧ್ಯವಾದದ್ದು. ಅಂದರೆ ಗೋರಿಯಲ್ಲಿದ್ದಂಥ ಆ ಒಣ ಎಲುಬನ್ನು ತೆಗೆದು ಜೀವ ತುಂಬಿಸಿ ಆ ನೆಲವನ್ನು ಅವರಿಗೆ ಕೊಡುವಂಥವನಾಗಿದ್ದಾನೆ, ವಾಗ್ದಾನವನ್ನು ನೆರವೇರಿಸುವಂಥವನು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಪರಿಸ್ಥಿತಿಗಳ ಅನೇಕ ಸಂದರ್ಭದಲ್ಲಿ ಈ ರೀತಿಯಾಗಿರ್ಬೋದು. ಮುಗಿದು ಹೋದಂಥ ಕತೆ, ಮತ್ತೆ ಯಾವ ರೀತಿಯಲ್ಲೂ ಕೂಡ ನಿರೀಕ್ಷೆ ಇಲ್ಲದಂಥ ಸ್ಥಿತಿ, ಕಳೆದು ಹೋದಂಥ ಸರ್ವಸ್ವ, ಇಂಥ ಪರಿಸ್ಥಿತಿಯಲ್ಲಿದ್ದಾಗಲೂ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸುವುದೆಂದರೆ ದೇವರಿಗೆ ಅಸಾಧ್ಯ ಯಾವುದೂ ಇಲ್ಲ. ಏನೂ ಇಲ್ಲದರಿಂದ ಎಲ್ಲವನ್ನು ಮಾಡಬಲ್ಲ ದೇವರನ್ನು ನಂಬಿಕೆಯಿಂದ ಹಿಂಬಾಲಿಸೋಣ, ನಂಬೋಣ. ದೇವರು ಅಸಾಧ್ಯವಾದದ್ದನ್ನು ನಿಮ್ಮ ಬಾಳಿನಲ್ಲಿ ಮಾಡುವಂಥವನಾಗಿದ್ದಾನೆ. ಕರ್ತನೇ, ದಯಮಯ ಸ್ವಾಮಿ, ಕೊಟ್ಟಂಥ ವಾಕ್ಯಗಳಿಗಾಗಿ ಸ್ತೋತ್ರ. ಬಲಪಡಿಸು ನಮ್ಮನ್ನು, ನಂಬಿಕೆಯನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆ, ಆಮೇನ್.